ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನಮ್ಮ ಮನೆ ದೇವರಾದ ಆನ್ಗೊಳ್ದಮ್ಮಗೆ ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಡಬೇಕಾಗಿತ್ತು. ಹಾಗಾಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು, ಹಾಗೆ ನನ್ನ ತಂಗಿ ಊರಲ್ಲಿ ಜಾತ್ರೆ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊರಟ್ವಿ ಅಲ್ಲಿಗೆ ಅಂತ ಹೇಳಿ. ಈ ಸಕಲೇಶ್ಪುರ ಸೈಡು ತುಂಬ ಚೆನ್ನಾಗಿರುತ್ತೆ ವೆದರು ಆ್ಯಕ್ಚುಲಿ ಹೋಗೋದಕ್ಕೆ. ಅಲ್ಲಿ ಸ್ವಲ್ಪ ತುಂತುರು ಮಳೆ ಆಯಿತು ಅಂತ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಅಷ್ಟು ಗ್ರೀನರಿ ಇರುತ್ತೆ. ಮತ್ತು ಹೋಗಬೇಕಾದ್ರೂ ಅಷ್ಟೇ ಫ್ರೆಶ್ ಏರ್ ಸಿಗೋದಿರ್ಬೋದು, ಎಲ್ಲದು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ ಹೋಗೋದಕ್ಕೂ ಕೂಡ. ಮತ್ತು ಇವ್ರ ಮನೆ ಹತ್ರನೂ ಉಳ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಒಂದೇ ಒಂದು ವೆಹಿಕಲ್ ಸೌಂಡ್ ಇರೋದಿಲ್ಲ, ಏನಿರಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಬರ್ಬೋದು ಒಂದು 2 to 3 days. ಎಲ್ಲ ಆಲ್ಮೋಸ್ಟು ನಾನು ನೋಡಿರೋ ಪ್ರಕಾರ ಬ್ಯಾಂಗ್ಳೂರಲ್ಲಿ ಎಲ್ಲ ಚಿಕ್ಕಮಂಗ್ಳೂರು ಇರ್ಬೋದು, ಸಕಲೇಶ್ಪುರ ಈ ಸೈಡ್ ರೆಸಾರ್ಟಿಗೆ ಹೋಗ್ತಾರೆ. ಯಾಕೆ ಅಂತಂದರೆ ಕಂಪ್ಲೀಟಾಗಿ ನಿಮಗೆ ಸೌಂಡ್ ಇರೋದಿಲ್ಲ, ಮತ್ತು ಪೊಲ್ಯೂಷನ್ ಇರೋದಿಲ್ಲ, ತುಂಬ ಗ್ರೀನರಿ. ಬೆಳಗ್ಗೆ ಎದ್ದ ತಕ್ಷಣ ಅಷ್ಟು ಗ್ರೀನರಿ ಇರುತ್ತೆ. ಮತ್ತು ಆ ವೆದರ್ ಇರ್ಬೋದು, ಅದಕ್ಕೆ ತುಂಬ ಜನ ಇಷ್ಟಪಡ್ತಾ ಹೋಗ್ತಾರೆ. ಹಾಗಾಗಿ ತುಂಬ ಜನ ವೀಕೆಂಡ್ಸ್ ಬಂತು ಅಂತ ಅಂದರೆ ರೆಸಾರ್ಟ್ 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 ಅಂತ ಇರ್ತಾರೆ. ಮತ್ತು ನನ್ನ ತಂಗಿ ಊರು ಅಷ್ಟೇ ಸಕಲೇಶ್ಪುರದ ಹತ್ರ ದೇವಲ್ಕೆರೆ ಅಂತ ಬರುತ್ತೆ. ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ಅವ್ರ ಊರು, ಸಂಪಗೂಡು ಅಂತ ಹೇಳಿ. ಇಲ್ಲೂ ಅಷ್ಟೇ ಎಷ್ಟು ಅಂದರೆ ಹೆಜ್ಜೆ ಹೆಜ್ಜೆಗೂ ಕೂಡ ತುಂಬ ರೆಸಾರ್ಟ್ಗಳಿರುತ್ತೆ. ಎಲ್ಲ ಕಡೆನೂ ಅಷ್ಟೇ ಅಷ್ಟು ಜನ ಫಿಲ್ ಆಗಿರ್ತಾರೆ. ಮುಂಚೆನೇ ಬುಕ್ಕಿಂಗ್ ಮಾಡಿಕೊಂಡು ಇಲ್ಲಿಗೆ ಬಂದಿರ್ತಾರೆ ತುಂಬ ಜನ. ನನ್ನ ಮಗಳು ಸಾನುನು ಕೂಡ ಅವರು ಮುಂಚೆನೇ 1 ವೀಕ್ ಆಗೋಗಿತ್ತು ಅವಳು ಹೋಗಿ ಅಲ್ಲಿಗೆ. ಆಲ್ಮೋಸ್ಟ್ 1.5 ಮಂತ್ ಅವಳು ರಜದಲ್ಲಿ ಕಂಪ್ಲೀಟಾಗಿ ಆ ಅಜ್ಜಿ ಊರು ಈ ಅಜ್ಜಿ ಊರು, ನನ್ನ ತಂಗಿ ಮನೆ ಇಲ್ಲೇ ಹೋಗಿ ಟೈಮ್ ಸ್ಪೆಂಡ್ ಮಾಡಿರೋದು. ಅವಳು ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ದಾಳೆ ಅವಳು ಸಮ್ಮರ್ ವೆಕೇಷನ್ಸ್ನೆಲ್ಲ.
ಹೌದಾ? ಏನು ಹೂವು ಅದು ಅಪ್ಪು? ಸೀವು.
ನಾವು ಹೋಗಿ ರೀಚ್ ಆದ್ವಿ. ಮತ್ತು ಎಲ್ಲ ಕೂಡ ಅಡುಗೆ ರೆಡಿ ಮಾಡ್ತಾಯಿದ್ರು. ಇವರು ಪುಟ್ ಪುಟಾಣಿ ಕಡುಬು ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇವರು ಭವ್ಯಕ ಅಂತ ಹೇಳಿ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ನನ್ನ ತಂಗಿ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಣ್ಣವ್ರ ಹೆಂಡತಿ, ಅವರಲ್ಲೇ ಇರೋದು ಊರಲ್ಲಿ. ಮತ್ತು ಅಲ್ಲಿ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಇವ್ರದ್ದು ಇದು ಸುಗ್ಗಿ ಹಬ್ಬ ಅಂತ ಕಡೆ ಕರೀತಾರೆ. ಈ ದೇವ್ರು ಮಾತ್ರ ತುಂಬ ಚೆನ್ನಾಗಿತ್ತು, ನಾಗದೇವರು. ನೋಡೋದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ಇಲ್ಲೆಲ್ಲ ಜಾತ್ರೆ ಬೇರೆ ಥರನೇ ಇರುತ್ತೆ, ನಮ್ಮೂರಿಗೂ ಕಂಪೇರ್ ಮಾಡಿಕೊಂಡ್ರು ಒಂದೊಂದು ಸೈಡು ಒಂದೊಂದು ಥರ ಜಾತ್ರೆಗಳನ್ನ ಮಾಡ್ತಾರೆ. ಇದು ನಾನು ಯಾವಾಗಲೂ ಒಂದು ಸತಿ ನೋಡಿದ್ದೆ. ಅಷ್ಟಾಗಿ ನಾವು ಜಾತ್ರೆಗೆ ಬರ್ತಿರ್ಲಿಲ್ಲ, ನಾವು ಮನೇಲೇ ಉಳ್ಕೊಂಡ್ಬಿಡ್ತಿದ್ವಿ, ತುಂಬ ಟೈಮ್ ಆಗುತ್ತೆ ಅಂತ ಹೇಳಿ. ಈ ಸತಿ ನಾವು ಜಾತ್ರೆಗೆ ಬಂದ್ವಿ, ತುಂಬ ಒಂಥರ ಚೆನ್ನಾಗಿ ಅನ್ನಿಸ್ತು ನೋಡಿದ್ದಕ್ಕೆ. ಏನೋ ಒಂಥರ ಡಿಫ್ರೆಂಟಾಗಿ ಮಾಡೋದು ನಮ್ಮ ಕಡೆಗಿಂತ ಇಲ್ಲಿಗೂ ಕೂಡ ತುಂಬ ಡಿಫ್ರೆಂಟ್ ಅನ್ನಿಸ್ತು ನಮಗೆ.
ಎಲ್ಲ ಜಾತ್ರೆ ಮುಗಿಯೋ ತನಕ ಇದ್ದು ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಮಕ್ಕಳೆಲ್ಲ ಏನೇನೋ ಅಲ್ಲಿ ಜಾತ್ರೆ ಆಟ ಸಾಮಾನೆಲ್ಲ ತೊಗೊಂಡು ಆಟ ಆಡ್ಕೊಂಡು ಬಂದರು. ಮತ್ತು ಅಲ್ಲಿಂದ ಬರಬೇಕಿದ್ರು ಅಷ್ಟೇ, ತುಂಬ ತುಂಬ ಚಿಕ್ಕ ರೋಡು ಆಗಿರೋದ್ರಿಂದ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಅದೆಲ್ಲ. ಆಮೇಲೆ ನೋಡಿ, ಎಲ್ಲ ಕಡುಬು ನಾವು ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಈಗ ಈ ಥರ ಅವರು ಎಡೆ ಇಡೋವಂಥದ್ದು ಎಲ್ಲ ಪ್ರತಿಯೊಂದು ಅವ್ರು ಏನೇನು ಮಾಡಿರ್ತಾರೆ ಅದನ್ನು ಮೂರು ಎಲೆಗೆ ಹಾಕ್ಬಿಟ್ಟು ಎಡೆ ಇಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಊಟನ ಬಡಿಸ್ತಾರೆ ಎಲ್ಲರಿಗೂ. ಮನೇಲಿ ಎಲ್ಲರನ್ನೂ ಇನ್ವೈಟ್ ಮಾಡಿರ್ತಾರಲ್ಲ ಅವರಿಗೆಲ್ಲ ಬಡಿಸೋವಂಥದ್ದು. ಇವ್ರ ಸೈಡು ಸ್ವಲ್ಪ ನಾನ್ ವೆಜ್ಜು ಜಾಸ್ತಿ ಎಲ್ಲ ಹಬ್ಬಕ್ಕೂ ಕೂಡ, ಇನ್ಕ್ಲೂಡಿಂಗ್ ನೀವು ಗಣೇಶ ಹಬ್ಬಕ್ಕೂ ಕೂಡ ಇವ್ರ ಸೈಡು ನಾನ್ ವೆಜ್ನ ಎಡೆಗಿಡುವಂಥದ್ದು ಇವ್ರ ಸೈಡು ಇದು ಬಂದಿರೋ ಒಂದು ಪದ್ಧತಿ. ನೋಡಿ, ಇಲ್ಲಿ ಚಿಕನ್ ಸಾಂಬಾರು ರೆಡಿ ಆಗ್ತಾ ಇದೆ. ರೆಡಿ ಆಗಿತ್ತು, ಇನ್ನೊಂದು ಸ್ವಲ್ಪ ಏನೋ ಸಾಲ್ಟ್ ಕಡಿಮೆ ಅಂತ ಹಾಕಿದ್ರು. ಆಮೇಲೆ ಇವ್ರ ಸೈಡು ಸ್ವಲ್ಪ ಪೋರ್ಕ್ ಜಾಸ್ತಿ, ಅದನ್ನೇ ಮಾಡ್ತಾರೆ. ಮತ್ತು ಇದು ಲೆಗ್ ಪೀಸ್ದು ಚಿಕನ್ ಲೆಗ್ ಪೀಸ್ ಫ್ರೈ ಮಾಡಿದರು. ಹಾಗೆಯೇ ಮತ್ತು ಕಡುಬು ಮಾಡಿದರು, ರೈಸು ಮತ್ತು ತಲೆ ಸಾಂಬಾರು ಮಾಡಿದರು ಮಟನಲ್ಲಿ, ಮತ್ತು ರೈಸ್ ಮಾಡಿದರು. ಇಷ್ಟು ಮಾಡಿದ್ದು. ತುಂಬ ಜನ ಏನಿರಲಿಲ್ಲ, ಬರೀ ನಮ್ಮ ಫ್ಯಾಮಿಲಿಗೆ ಮಾತ್ರ ಇನ್ವೈಟ್ ಮಾಡಿದ್ದಿದ್ದು. ಆಮೇಲೆ ಮಕ್ಕಳು ನೋಡಿ ಇಲ್ಲೆಲ್ಲರೂ ಕೂತ್ಕೊಂಡು ಚೌಕಾಬಾರ ಆಟ ಆಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ನಾನು ವಿನ್ ಆಗ್ಬಿಟ್ಟೆ ಫಸ್ಟ್ ಮ್ಯಾಚ್ ಅಲ್ಲಿ.
ಮತ್ತು ನನ್ನ ತಂಗಿ ಹಸ್ಬೆಂಡ್ ಕೂಡ ಇರಲಿಲ್ಲ. ಯಾಕೆ ಅಂದರೆ ಅವರನ್ನು ಮಹಾರಾಷ್ಟ್ರ ಡ್ಯೂಟಿ ಹಾಕಿದ್ರು ಎಲೆಕ್ಷನ್ಗೆ ಅಂತ ಹೇಳಿ. ಅವರು ಗೌರ್ಮೆಂಟ್ ಜಾಬ್ ಇರೋದ್ರಿಂದ ಅವ್ರನ್ನ ಹೊರಗಡೆ ಈ ಥರ ಎಲ್ಲ ಎಲೆಕ್ಷನ್ ಡ್ಯೂಟಿ ಇದ್ದಾಗ ಹೊರಗಡೆ ಹಾಕ್ತಿರ್ತಾರೆ. ಹಾಗಾಗಿ ಪಾಪ ಅವರೊಬ್ಬರು ಮಿಸ್ ಆ್ಯಕ್ಚುಲಿ ಇಲ್ಲಿ. ಮತ್ತು ನನ್ನ ಚಿಕ್ಕ ತಂಗಿನೂ ಕೂಡ ಅವಳಿಗೆ ಎಕ್ಸಾಮ್ ಇತ್ತು ಅಂತ ಹೇಳಿ ಬಂದಿರಲಿಲ್ಲ. ಅವಳು ನೆಕ್ಸ್ಟ್ ಡೇ, ಅಂದರೆ ನಾವು ಇದು ಬಂದು ಫ್ರೈಡೇ ಹೋಗಿದ್ದಿದ್ದು, ಹಬ್ಬ ಇದ್ದಿದ್ದು. ನಮಗೆ ಅವಳು ಸಂಡೇ ಬಂದು ಜಾಯ್ನ್ ಆದಳು. ನಾವು ಅಷ್ಟೊತ್ತಿಗೆಲ್ಲ ನಾವು ಕೂಡ ಹೊರಟ್ಬಿಟ್ಟಿದ್ವಿ. ಇದು ಅವ್ರ ಮನೆ. ಇಲ್ಲಿ ಈ ಸೈಡು ಆ್ಯಕ್ಚುಲಿ ಈ ಥರ ಮನೆಯೇ ಒಂಥರ ಚಂದ, ಎಷ್ಟು ಚೆನ್ನಾಗಿರುತ್ತೆ ಇರೋದಕ್ಕೆ. ಮತ್ತು ಸಂಜೆ ಅಂತೂ ತುಂಬ ಕೂಲಾಗಿರುತ್ತೆ. ಇಲ್ಲಿ ಮಳೆ ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಇರೋದಕ್ಕೆ. ಆಮೇಲೆ ಇಲ್ಲಿ ತುಂಬ ಜನ ಇರಬೇಕು ಇರೋದಕ್ಕೆ. ಒಬ್ಬೊಬ್ಬರೇ ಇರ್ತೀವಿ ಅಂತಂದರೆ ಬೋರ್ ಆಗಿಬಿಡುತ್ತೆ, ಯಾಕೆಂದರೆ ಅಕ್ಕಪಕ್ಕ ಏನೂ ಇಲ್ಲ. ಆಮೇಲೆ ಸರಿ, ನಾವು ಕೂಡ ಅಲ್ಲೆಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿಂದ ಮತ್ತೆ ನಾವು ಅವತ್ತೇ ಕೂಡ ನನ್ನ ನಾದಿನಿಯವರ ಹಸ್ಬೆಂಡ್ ಅವ್ರ ಅಕ್ಕನೂ ಕೂಡ ಅಲ್ಲಿಗೆ ಕೊಟ್ಟಿರೋದು, ಸವಿತಕ್ಕ ಅಂತ. ನಾನು ಲಾಸ್ಟ್ ಬ್ಲಾಗಲ್ಲಿ ಚಿಕ್ಕಮಂಗ್ಳೂರಲ್ಲಿ ಇರೋದವರು. ಇದು ಬಂದು ಅವ್ರದ್ದು ಸ್ವಂತ ಊರು, ಇಲ್ಲೇ ಸ್ಟೇ ಆಗಿರೋದು ಚಿಕ್ಕಮಂಗ್ಳೂರಲ್ಲಿ. ಅಲ್ಲಿ ಅವ್ರ ಮನೆಗೂ ಕೂಡ ಕರೆದಿದ್ರು. ನಾನು ಅಲ್ಲಿಗೆ ನನ್ನ ಮೊಬೈಲ್ ತೊಗೊಂಡೋಗಿರಲಿಲ್ಲ, ಹಾಗಾಗಿ ನಾನೇನು ರೆಕಾರ್ಡೇನು ಮಾಡ್ಕೊಳ್ಳಿಲ್ಲ. ಅವರು ಕೂಡ ತುಂಬ ಚೆನ್ನಾಗಿ ಫುಡ್ ಎಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲಿಗೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಿಂದ ನಾವು ಮತ್ತೆ ರಿಟರ್ನು ಹೊರಟ್ವಿ ನಾವು ಊರಿಗೆ. ಅಪ್ಪ ಅವರೆಲ್ಲ ಇದ್ದಿದ್ದರಿಂದ ಅಪ್ಪ ಅವ್ರನ್ನೆಲ್ಲ ಬಿಟ್ಟು ನಾವು ಬ್ಯಾಂಗ್ಳೂರಿಗೆ ಮತ್ತೆ ರಿಟರ್ನ್ ಹೊರಡಬೇಕಾಗಿತ್ತು. ಮತ್ತು ನನ್ನ ತಂಗಿ ಮನೇಲಿ 3 ಮರಿ ಹಾಕಿತ್ತು. ಬೇಡ ಅಂತಂದ್ರು ಕೇಳ್ದಲೇ ನನ್ನ ಮಗಳು ಬೇಕು ಅಂತ ಹೇಳಿ ಅದನ್ನು ಅಲ್ಲೇ ಒಂದ್ಸತಿ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಮತ್ತೆ ಇಲ್ಲಿಗೆ ತಂದು ಮತ್ತೆ ವಾಶ್ ಮಾಡ್ತಿದ್ರು. ಯಾಕೆಂದರೆ ಸಣ್ಣ ಸಣ್ಣ ಹುಳ ಅದೇನೋ ಇತ್ತು ಅಂತ ಹೇಳಿ ಎಲ್ಲ ಅರಿಶಿನ ಹಾಕಿ ನೋಡಿ ವಾಶ್ ಮಾಡ್ತಿದ್ದಾರೆ. ಬೆಂಗಳೂರಿಗೆ ತೊಗೊಂಬರ್ಬೇಕು ಅಂತ ಹೇಳಿ ನಾವಿಲ್ಲಿ ನೋಡ್ಕೊಳ್ಳೋಕ್ಕಾಗಲ್ಲ, ಟ್ರಾವೆಲ್ ಮಾಡ್ತಿರ್ತೀವಿ ಅಂತ ಹೇಳ್ಬಿಟ್ಟು ನಾನು ತರಲಿಲ್ಲ, ಅಲ್ಲೇ ಬಿಟ್ಟು ಬಂದ್ವಿ. ಮತ್ತು ನನ್ನ ಮಗಂದು ಅದ್ವಿಂದು ಕೂಡ ಬರ್ಡೇ ಇತ್ತು. ಇವ್ರು ಬಂದು ನನ್ನ ಹಸ್ಬೆಂಡ್ ತಮ್ಮ ಕಸಿನ್ ಬ್ರದರು, ಅವ್ರ ಮಗ. ಎಲ್ಲರೂ ಕೂಡ ಅಲ್ಲಿಗೆ ಹೋಗಿ ಸೆಲೆಬ್ರೇಟ್ ಮಾಡಿದ್ವಿ ಈವ್ನಿಂಗು. ಅಲ್ಲಿಂದ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬಂದಿದ್ದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಬರ್ಡೇ ಕೂಡ. ಅದೆಲ್ಲ ಸೆಲೆಬ್ರೇಟ್ ಮಾಡಿಕೊಂಡು ನಾವು ಅಲ್ಲಿಂದ ನೆಕ್ಸ್ಟು ಬ್ಯಾಂಗ್ಳೂರಿಗೆ ಬಂದಿದ್ದು. ನಾನು ಆಲ್ಮೋಸ್ಟ್ 1 ಮಂತ್ ಆಗಿ ಹೋಗಿತ್ತು ಬ್ಯಾಂಗ್ಳೂರಿಗೆ ಬಂದು. ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟಿದ್ದು ನಾವು. ಇದಿಷ್ಟು ಒಂದು ವ್ಲಾಗ್ ಆಗಿತ್ತು ನನ್ನ ತಂಗಿ ಊರಿನ ಜಾತ್ರೆದು ಸುಗ್ಗಿ ಹಬ್ಬದ್ದು.
ಕೇಕ್ ಮೇಲೆಲ್ಲ ಬೀಳುತ್ತೆ.
ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye bye.